Hi everyone, welcome to my channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ತಿಂದು ಒಳ್ಳೊಳ್ಳೆ ಮಾತಾಡಿ. ಇದು ವರ್ಷದ ಮೊದಲನೆಯ ಹಬ್ಬ ಸಂಕ್ರಾಂತಿ. ಈ ಸಂಕ್ರಾಂತಿ ಹಬ್ಬವನ್ನು ನಾವು ಹೇಗೆ ಆಚರಿಸ್ತೀವಿ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನಾವು KRS back ವಾಟರ್ಗೆ ಬಂದಿದ್ವಿ. ಮಕ್ಕಳೆಲ್ಲ ತುಂಬ ಖುಷಿಪಟ್ಟರು. ಹಾಗೆ ಅಲ್ಲಿ ಹೋದ್ಮೇಲೆ ಪಿಕ್ಸು ತಕ್ಕೊಂಡ್ವಿ. ನೋಡ್ತಾ ಇದ್ದೀರಲ್ವಾ, ಈ ಪಿಕ್ಸ್ ಎಲ್ಲ ಖುಷಿ ಆಯಿತು ನಮಗೆಲ್ಲ ಅಲ್ಲಿ ನೋಡಿ. ವಾಟ್ರ್ ನಾವು 6 ಇಯರ್ಸ್ ಬ್ಯಾಕ್ ಹೋಗಿದ್ವಿ, ಅದಾದಮೇಲೆ ಇವಾಗೆ ಹೋಗಿದ್ದು. ತುಂಬ ಖುಷಿ ಅನಿಸುತ್ತೆ ಅಲ್ಲಿ ಹೋದರೆ. ಅಲ್ಲಿ ಟೆಂಪಲ್ ಇದೆ, ತುಂಬ ಖುಷಿ ಆಗುತ್ತೆ. ವಾಟ್ರ್ ಇದೆ, ಗ್ರೀನರಿ ಇದೆ, ಎಲ್ಲ ಥರದಿಂದ ಇದೆ. ಆಮೇಲೆ ನೋಡಿ ಮಕ್ಕಳೆಲ್ಲ ಎಷ್ಟು ಖುಷಿ ಪಟ್ಕೊಂಡು ವಾಟ್ರ್ ನೋಡಲಿಕ್ಕೆ ಹೋಗ್ತಾಯಿದ್ರು. ನನ್ನ ಹಿಂದೆ ಕಾಣ್ತಾ ಇದೆ ಅಲ್ವಾ, ಅದೇ ವೇಣುಗೋಪಾಲ ಸ್ವಾಮಿ ಟೆಂಪಲ್. ನೋಡಿ ನೀರು ಹೆಂಗಿದೆ ಅಂತ, ತುಂಬ ಚೆನ್ನಾಗಿತ್ತು. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ವಿ ಎಲ್ಲರೂ. ತುಂಬ ಖುಷಿ. ಮಕ್ಕಳಂತೂ ಮೇಲೆ ಹತ್ಕೊಂಡು ಹೋಗಿ ನೀರಲ್ಲಿ ಇಳಿಬೇಕು ಅಂತ ಅಂದ್ಕೊಳೋ ಥರ ಮಾಡ್ತಾಯಿದ್ರು. ಹಾಗೆ ಆಮೇಲೆ ಅಲ್ಲಿ ವಾಟ್ರ್ ನೋಡಿಕೊಂಡು ಹಾಗೆ ಮುಂದೆ ಬಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಂದು ಪಿಕ್ಸ್ ತೊಗೋಣ, ಮೆಮೊರೀಸ್ಗೆ ಇರುತ್ತೆ ಅಂತಂದು ಎಲ್ಲರೂ ಪಿಕ್ಸ್ ತೊಗೊಂಡ್ವಿ. ಇವರೆಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಇವರು ದೊಡ್ಡ ಮೆಂಬರ್ಸ್ ಇವರು ನಮ್ಮ ಫ್ಯಾಮ್ಲಿಯಲ್ಲಿ. ನೋಡಿ <laughs> ಕಿಡ್ಸ್ ಫುಲ್ ಖುಷಿ ಪಟ್ಟರು. ಫೋಟೋಸ್ ಎಲ್ಲ ತಕ್ಕೊಂಡ್ಮೇಲೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಒಳಗಡೆ ಹೋದ್ವಿ. ಆಮೇಲೆ ಚೆನ್ನಾಗಿತ್ತು ತುಂಬ, ದರ್ಶನ ಆಯಿತು ತುಂಬ ಚೆನ್ನಾಗಿ. ಆಮೇಲೆ ಇಲ್ಲಿ ಫೋಟೋಸ್ಗೆಲ್ಲ ಅಲೋ ಮಾಡೋದಿಲ್ಲ ಒಳಗಡೆ, ಹೊರಗಡೆ ತೆಗೆದಿರೋದು. ತುಂಬ ಚೆನ್ನಾಗಿತ್ತು ಒಳಗಡೆ ಎಲ್ಲ, ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ನಿಮಗೆ ಆದರೆ ಒಂದು ಸಾರಿ ವಿಸಿಟ್ ಮಾಡಿ ಈ ಪ್ಲೇಸನ್ನ, ತುಂಬ ಚೆನ್ನಾಗಿದೆ. ಆಮೇಲೆ ನಮಗೂ ಹಸುವಾಗ್ತಾಯಿತ್ತು, ಅಷ್ಟರಲ್ಲಿ 2 ಗಂಟೆ ಆಗಿತ್ತು. ನೋಡಿದರೆ ಎಲ್ಲಾದರೂ ಊಟ ಮಾಡ್ಕೊಳ್ಳೋಣ ಅಂತ ಮುಂದೆ ಹಾಗೆ ಹೊರಟ್ವಿ ಎಲ್ಲರೂ ಸೇರಿಬಿಟ್ಟು. ಊಟ ಮಾಡ್ಕೊಳಕ್ಕೆ ಒಂದು ಜಾಗ ನೋಡಿದ್ವಿ. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಊಟ ಇದು. ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ತರಕಾರಿ ಪಲ್ಯ, ಸೊಪ್ಪಿನ ಪಲ್ಯ, ಎಲ್ಲ ಕಾಳು ಪಲ್ಯ, ಬದನೇಕಾಯಿ ಪಲ್ಯ ಎಲ್ಲ, ಮತ್ತು ಮಾದುಲಿ ಎಲ್ಲ ಥರ ನೋಡ್ತಾ ಇದ್ದೀರಲ್ವ, ಮೊಸರು, ಚಟ್ನಿ ಪುಡಿ, ಎಲ್ಲ ಥರ ವಿಧ ವಿಧವಾದ ಅಡುಗೆಗಳನ್ನೆಲ್ಲ ಮಾಡಿಕೊಂಡು ಒಂಥರ ಪಾಟ್ಲಾಕ್ ಥರ ಮಾಡಿಬಿಟ್ವಿ. ತುಂಬ ಚೆನ್ನಾಗಿತ್ತು ಎಲ್ಲ. ಈ ಥರ ಎಲ್ಲರೂ ಸೇರಿಕೊಂಡು ಒಂದೊಂದು ಥರ ಅಡುಗೆಗಳನ್ನು ಮಾಡ್ಕೊಂಬಂದು ಈ ಥರ ನೀರ ಹತ್ರ ಕೂತ್ಕೊಂಡು ಊಟ ಮಾಡೋದಂದರೆ ತುಂಬಾ ಖುಷಿ ಆಗುತ್ತೆ. ಇದು ಹಳ್ಳಿ ಹಳ್ಳಿ ಸೈಡಲ್ಲಿ ಈ ಥರ ಮಾಡ್ತಾರೆ, ಈ ಸಿಟಿಗಳಲ್ಲೆಲ್ಲ ಈ ಥರ ಮಾಡೋದಿಲ್ಲ. ನಮಗೆ ಖುಷಿ ಆಯಿತು ಈ ಥರ ಎಲ್ಲ ನಾವು ಮಾಡ್ಕೊಂಡು ಹೋಗಿ ಊಟ ಮಾಡೋದು ಅಂತಂದರೆ ಒಂದು ಜಾಗದಲ್ಲಿ ಕೂತ್ಕೊಂಡು ಈ ಥರ ಕೂತ್ಕೊಂಡು ಊಟ ಮಾಡೋದ್ರಿಂದ ಒಂದು ಎರಡು ತುತ್ತು ಜಾಸ್ತಿನೇ ಊಟ ಹೋಗುತ್ತೆ. ಅದಾದಮೇಲೆ ಊಟ ಆಯಿತು.
ಊಟ ಆದಮೇಲೆ ಮಕ್ಕಳೆಲ್ಲ ಸೇರಿಕೊಂಡು ನೀರಿಗೆ ಇಳಿದ್ರು. ಫಸ್ಟೇ ಬಂದಾಗ ಅಮ್ಮ ನಾನು ನೀರಲ್ಲಿ ಇಳಿತೀನಿ ಇಳಿತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಯಾವಾಗ ಊಟ ಮುಗಿಯಿತು ಅಂತ ಕಾಯ್ತಾಯಿದ್ರು. ಊಟ ಆದ ತಕ್ಷಣವೇ ನೀರಿಗೆ ಇಳಿದ್ಬಿಟ್ರು. ನೀರು ಅಲ್ಲಿ ಇಳಿದು ಆಟ ಆಡಿದರು. ತುಂಬ ಹೊತ್ತು ಆಟ ಆಡಿಕೊಂಡು ಅಷ್ಟರಲ್ಲೇ 3:30 ಆಯಿತು. 3:30 ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಹೀಗಿತ್ತು ನಮ್ಮ ಸಂಕ್ರಾಂತಿ ಸೆಲೆಬ್ರೇಷನ್. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.